ಆ ಸ್ಕ್ಯಾನರ್ ಅನ್ನು ನೋಡಿ ಒಬ್ಬ ಕಳ್ಳ ಮತ್ತೆ ಕಾಲ್ ಮಾಡಿದ್ದಾನೆ. ಎಲ್ಲಿ ಒಬ್ರು ಕಷ್ಟದಲ್ಲಿದ್ದಾರೋ ಆ ಸಂದರ್ಭಕ್ಕೆ ರೆಡಿಯಾಗಿ ನಾವು ಈ ರೀತಿಯಲ್ಲಿ ಅವರನ್ನು ಏನೋ ಮಾಡ್ತೇವೆ, ಅವರಲ್ಲಿ ನಾವು ದುಡ್ಡು ಕದಿಯೋಣ, ಅವರಲ್ಲಿ ದುಡ್ಡು ಪಡ್ಕೊಳ್ಳೋಣ ಅಂತ ಹೇಳುವಂತ ನೀಚರು ಮತ್ತೆ ಹುಟ್ಟುಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ನಾವು ವಿಡಿಯೋವನ್ನ ಮಾಡಿದಾಗ ಹಣವನ್ನು ಹಾಕ್ತಾ ಹಾಕ್ತಕ್ಕಂಥವ್ರು ಏನೋ ಕೋಟ್ಯಾಧಿಪತಿಗಳು ಯಾರು ಕೂಡ ಇಲ್ಲಿ ಹಾಕಲ್ಲ. ಇಲ್ಲಿ ಕಷ್ಟಪಟ್ಟು ಕಣ್ಣೀರಿನ ಬೆಲೆ ಗೊತ್ತಿರ್ತಕ್ಕಂಥವ್ರು ಹಣವನ್ನ ಹಾಕ್ತಾ ಇರ್ತಾರೆ. ಹಾಗಿರುವಾಗ ನೀವು ಯಾರೋ ಒಬ್ಬ ಮೂರು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದಾನೆ, ಕೊಡ್ತೇನೆ ಅಂತ ಹೇಳ್ತಾನೆ ಅಂತ ಹೇಳಿದಾಗ ಡೈರೆಕ್ಟ್ ಆಗಿ ಹಾಕಿ ಬಿಡುವುದಲ್ಲ. ಎಷ್ಟು ಇಂಥ ವಿಡಿಯೋಗಳನ್ನ ಮಾಡಿದೇನೋ ಇದರ ಮೇಲೆ ಪ್ರತಿನಿತ್ಯ ಕೂಡ ಇದೇ ಆಗ್ತಿರೋದು. ಈ ಮುಗ್ಧತೆಯ ಜೊತೆಗೆ ಆಟವನ್ನ ಆಡಿ ಹಣವನ್ನ ಕದಿಯುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದಕ್ಕೆ ನೀವು ನಿರಂತರವಾಗಿ ಬಲಿಯಾಗ್ತಾ ಇದ್ದೀರಿ. ಅವರ ಸ್ಕ್ಯಾನರ್ ಬಂತು ಅಂತ ಹೇಳಿದ ಕೂಡಲೇ ಇಮಿಡಿಯೇಟ್ ಆಗಿ ಅವರಿಗೆ ಕಾಲ್ ಬರ್ತದೆ, ಮೆಸೇಜ್ ಬರ್ತದೆ, ನಿಮಗೆ ನಾವು ಈ ಟ್ರಸ್ಟ್ನಿಂದ, ಈ ಫಂಡ್ನಿಂದ, ಈ ದೇಗುಲದಿಂದ ಮೂರು ಲಕ್ಷ ರೂಪಾಯಿ ಹಾಕ್ತೇವೆ, ಹತ್ತು ಲಕ್ಷ ರೂಪಾಯಿ ಹಾಕ್ತೇವೆ, ನೀವು ಫಸ್ಟಿಗೆ ಒಮ್ಮೆ ಹೌದಲ್ಲ ಅಂತ ಚೆಕ್ ಮಾಡೋದಕ್ಕೆ ಎರಡು ಸಾವಿರ ರೂಪಾಯಿ ನಮ್ಮ ಅಕೌಂಟ್ ನಂಬರ್ಗೆ ಹಾಕಿ ಅಂತ. ಇವರು ಕಷ್ಟದಲ್ಲಿರೋ ಸಂದರ್ಭದಲ್ಲಿ ಹಾಕಿ ಬಿಡ್ತಾರೆ. ಎಲ್ರಿಗೂ ನಮಸ್ಕಾರ. ನಿನ್ನೆಯ ದಿನ ಒಂದು ವಿಡಿಯೋವನ್ನು ಹಾಕಿದ್ದೆ. ಸುಳ್ಯ ತಾಲೂಕಿನ ಉಬರಡ್ಕ ಮಿತ್ತೂರು ಗ್ರಾಮದ ಜನಾರ್ದನ ಪೂಜಾರಿ ಅವರು ಕೆಲಸದ ವೇಳೆ ಮರದಿಂದ ಬಿದ್ದು ಕುತ್ತಿಗೆಗೆ ತೀವ್ರವಾದ ಗಾಯ ಆಗಿದೆ. ಅವರ ಹೆಂಡತಿ ಹಾಗೇನೆ ಪುಟ್ಟ ಎರಡು ಹೆಣ್ಣು ಮಕ್ಕಳು ಸಮಸ್ಯೆಯಲ್ಲಿ ಇದ್ದಾರೆ. ಯಾಕಂತ ಹೇಳಿದ್ರೆ ಆ ಮನೆ ಯಜಮಾನ ಈ ರೀತಿಯ ತೊಂದರೆಯಾದಾಗ ಹಣವನ್ನು ಕೂಡ ಹೊಂದಿಸಿಕೊಳ್ಳೋದಕ್ಕೆ ಕಷ್ಟ ಆಗಿದ್ದಾಗ ಪ್ರಾಬ್ಲಮ್ಸ್ ಅಲ್ಲಿ ಇರೋದು ಅವರಿಗೆ ನೋವಾಗತಕ್ಕಂಥದ್ದು ಸಹಜ. ನಾನು ನಿನ್ನೆ ಏನು ಹೇಳಿದೆ ಅಂತ ಹೇಳಿದ್ರೆ, ದಯವಿಟ್ಟು ಎಲ್ಲರೂ ಕೂಡ ಹಾಕಿರುವಂಥ ಸ್ಕ್ಯಾನರ್ಗೆ ಒಂದಷ್ಟು ಸಹಾಯವನ್ನ ಮಾಡಿ ಅಂತ ನಾನು ಕೇಳಿದ್ದೆ. ಅದರ ಮುಖೇನವಾಗಿ ಎಲ್ಲರೂ ಕೂಡ ನಂಬಿಕೆಯಿಂದ ನಾನು ಹೇಳಿರುವಂಥ ಮಾತಿಗೆ ಒಂದು ಬೆಲೆಯನ್ನು ಕೊಟ್ಟು ಪ್ರೀತಿಯಿಂದ ಅವರೊಂದು ಹುಷಾರಾಗಲಿ ಅಂತ ಹೇಳುವ ಕಾರಣದಿಂದ ಸಾಕಷ್ಟು ಮೊತ್ತವನ್ನು ಅವರಿಗೆ ಹಾಕ್ತಾ ಇದ್ದೀರಿ. ಸಡನ್ ಆಗಿ ಅವರ ಸ್ಕ್ಯಾನರ್ ಕೂಡ ಅದು ಲಿಮಿಟೇಷನ್ ಕ್ರಾಸ್ ಆಯಿತು. ದಯವಿಟ್ಟು ಒಂದು ಬ್ಯಾಂಕಿನವರು ಏನು ಮಾಡಬೇಕು ಇಂಥ ಒಂದು ಸಮಸ್ಯೆಗಳಿದ್ದಾಗ? ಆಸ್ಪತ್ರೆಯಲ್ಲಿ ಅವರು ಅವರ ಮನೆಯವರು ಇರೋದಾ ಅಥವಾ ಬ್ಯಾಂಕಿಗೆ ಬಂದು ಅಲೆದಾಟವನ್ನು ಮಾಡ್ತಾ ಇರೋದಾ? ಒಂದು ಏನು ಸಮಸ್ಯೆಯಲ್ಲಿ ಇರ್ತಕ್ಕಂಥ ಒಬ್ಬರು ಗ್ರಾಹಕರ ಬದಿಗೆ ಒಂದು ಸ್ವಲ್ಪ ಆದ್ರೂ ಸಹಾಯ ಮಾಡುವಂಥ ಯೋಚನೆಯನ್ನು ದಯವಿಟ್ಟು ಬ್ಯಾಂಕಿನವರು ಮಾಡಬೇಕು ಈ ಸಂದರ್ಭಗಳಲ್ಲಿ. ನೀವು ದಯವಿಟ್ಟು ಯೋಚನೆಯನ್ನು ಮಾಡ್ಕೊಳ್ಳಿ. ಒಬ್ಬರು ಪದೇ ಪದೇ ಬ್ಯಾಂಕಿಗೆ ಬರ್ತಾ ಇದ್ದಾರೆ ಅಥವಾ ಏನೋ ಒಂದು ಕಷ್ಟದ ಸನ್ನಿವೇಶಗಳಲ್ಲಿ ಒಂದು ಮನೆಯವರು ಇದ್ದಾರೆ ಅಂತ ಹೇಳುವಾಗ ಅಲ್ಲಿ ಅವರ ಪೇಷಂಟನ್ನು ನೋಡ್ಕೊಂಡು ಇರೋದಾ ಒಬ್ರು ಇಬ್ರು ಇರುವಂತ ಮನೆಯಲ್ಲಿ, ಅಥವಾ ಬ್ಯಾಂಕಿಗೆ ಇಪ್ಪತ್ನಾಲ್ಕು ಗಂಟೆ ಅಲೆದಾಟವನ್ನು ಮಾಡ್ಕೊಂಡಿರೋದಾ? ಒಂದು ಯೋಚನೆಯನ್ನು ಮಾಡಿ. ದಯವಿಟ್ಟು ಬ್ಯಾಂಕಿನವರು ಈ ಬಗ್ಗೆ ಒಂದು ಸ್ವಲ್ಪ ಥಿಂಕಿಂಗ್ ಅನ್ನ ಮಾಡಿ. ಒಬ್ಬ ಗ್ರಾಹಕರಾದರೂ ಹೌದು, ಅಥವಾ ನಿಮ್ಮ ನಿಮ್ಮ ಜೊತೆ ಲಕ್ಷ ಗ್ರಾಹಕರಿದ್ರು ಕೂಡ ಈ ಎಲ್ಲ ಒಬ್ಬ ಶ್ರೀಮಂತನಿಗೆ ಕೊಡುವಂಥ ವ್ಯಾಲ್ಯೂವನ್ನ ಒಬ್ಬರು ಸಣ್ಣವರಿಗೆ ಕೂಡ ಕೊಡಿ, ಅಥವಾ ದುಡ್ಡು ಇಲ್ಲದವರು ಬಂದಾಗಲೂ ಕೂಡ ಕೊಡಿ ಅಂತ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು ಪಾಪ ಅವರ ಸ್ಕ್ಯಾನರ್ಗಳು ನಾಲ್ಕೈದು ಸ್ಕ್ಯಾನರ್ಗಳು ಚೇಂಜ್ ಆಗಿಕೊಂಡು ಯಾರೋ ಒಂದು ಹಣವನ್ನು ಹಾಕ್ತೇವೆ ಅಂತೇಳಿ ಟ್ರೈ ಮಾಡಿದಾಗ ಅದು ಲಿಮಿಟೇಷನ್ ಕ್ರಾಸ್ ಆಗಿದೆ ಅಂತ ಬಂದ್ಕೊಂಡು ಏನ್ ಮಾಡೋದು? ಅವರು ಇದರ ನಿರೀಕ್ಷೆಯಲ್ಲಿ ಇರ್ತಾರೆ. ಹಾಗಿರುವಾಗ ಒಂದ್ ಸ್ವಲ್ಪ ಬಡವರ ಕಡೆಗೂ ಕೂಡ ಯೋಚನೆಯನ್ನ ಮಾಡುವಂತಹ ದೃಷ್ಟಿ ನಿಮಗೆ ಇರಲಿ ಅಂತ ನಾನು ಕೇಳಿಕೊಳ್ತೇನೆ. ಯಾವ ಬ್ಯಾಂಕ್ ಏನು ಎತ್ತ ಅಂತ ಹೇಳಿ ಬೇಡ, ದಯವಿಟ್ಟು ಮತ್ತೆ ಸ್ಕ್ಯಾನರ್ ಅನ್ನ ಮಾಡಿದಾರಂತೆ. ಈಗ ಒಂದು ಮತ್ತೊಂದು ಸ್ಕ್ಯಾನರ್ ಬಂದಿದೆ. ಈ ವಿಡಿಯೋದಲ್ಲಿ ಅವರ ಹೊಸ ಸ್ಕ್ಯಾನರ್ ಅನ್ನು ಹಾಕ್ತೇನೆ. ದಯವಿಟ್ಟು ಜನಾರ್ದನ ಪೂಜಾರಿ ಅವರ ನೋವು, ಅವರ ನೋವು ಅವರ ನೋವು ಅಂತ ಅನಿಸಲ್ಲ, ನನಗೆ ನನ್ನ ನೋವು ಅಂತಲೇ ಅನಿಸ್ತಾ ಇದೆ. ಅಂದ್ರೆ ಆ ಆ ಕಷ್ಟದ ಸಿಚುವೇಶನ್ ನಾವು ಒಂದ್ಸಲ ಥಿಂಕ್ ಮಾಡಿ ನೋಡೋಣ. ಹಾಸ್ಪಿಟಲ್ ಅಲ್ಲಿ ಬಂದು ಕೊಡ್ತಾರೆ, ಆ ಔಷಧಿ ತಗೊಂಡು ಬರಬೇಕು, ಅದು ಇದು ಓಡಬೇಕು, ಅಥವಾ ಬ್ಯಾಂಕಿಗೆ ಬರೋದಾ, ಸ್ಕ್ಯಾನರ್ ಮಾಡೋದಾ, ಯಾರ ಜೊತೆ ಹೇಳೋದು, ಏನು ಕತೆಗಳಾಗುತ್ತೆ? ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ದಯವಿಟ್ಟು ಸೊಲ್ಯೂಷನ್ ಅನ್ನ ಬ್ಯಾಂಕ್ ಕಡೆಯಿಂದ ಕೂಡ ಕೊಡಿ ಅಂತ ವಿನಂತಿಯನ್ನು ಮಾಡಿಕೊಳ್ತೇನೆ. ನಿನ್ನೆ ದಿನ ಏನಾಯಿತು ಅಂತ ಹೇಳಿದ್ರೆ, ಆ ಸ್ಕ್ಯಾನರ್ ಅನ್ನು ನೋಡಿ ಒಬ್ಬ ಕಳ್ಳ ಮತ್ತೆ ಕಾಲ್ ಮಾಡಿದ್ದಾನೆ. ಎಲ್ಲಿ ಒಬ್ರು ಕಷ್ಟದಲ್ಲಿದ್ದಾರೋ ಆ ಸಂದರ್ಭಕ್ಕೆ ರೆಡಿಯಾಗಿ ನಾವು ಈ ರೀತಿಯಲ್ಲಿ ಅವರನ್ನು ಏನೋ ಮಾಡ್ತೇವೆ, ಅವರಲ್ಲಿ ನಾವು ದುಡ್ಡು ಕದಿಯೋಣ, ಅವರಲ್ಲಿ ದುಡ್ಡು ಪಡ್ಕೊಳ್ಳೋಣ ಅಂತ ಹೇಳುವಂತ ನೀಚರು ಮತ್ತೆ ಹುಟ್ಟುಕೊಂಡಿದ್ದಾರೆ. ಒಂದು ಹೆಲ್ಪಿಂಗ್ ವಿಚಾರದಲ್ಲಿ ವಿಡಿಯೋವನ್ನ ಮಾಡಿ ಹಾಕ್ತೇವೆ. ಯಾಕೆ ನಾನು ಆಲ್ಮೋಸ್ಟ್ ಆಗಿ ನಮ್ಮ ಹೆಲ್ಪಿಂಗ್ ವಿಡಿಯೋವನ್ನು ಹಾಕ್ತಾ ಇದೆ ಅಂತ ಅಂದ್ರೆ ಸ್ಕ್ಯಾನರ್ ಅನ್ನು ಹಾಕ್ತಾ ಇದೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೆ ಬೇಕಾಗಿ. ಇಲ್ಲಿ ಯಾರಿಗೆ ಕಷ್ಟ ಇದೆ ಅವರದ್ದೇ ಸ್ಕ್ಯಾನರ್ ಹಾಕಿದ ಕೂಡಲೇ, ನಾನು ಈ ಹಿಂದೆ ಕೂಡ ನೋಡಿರೋದು, ಅಲ್ಲಿ ಒಂದಲ್ಲ ಒಬ್ಬ ಕಳ್ಳರು ಅಲ್ಲಿ ಉದ್ಭವ ಆಗಿನೇ ಆಗ್ತಾರೆ. ಅವರ ಸ್ಕ್ಯಾನರ್ ಬಂತು ಅಂತ ಹೇಳಿದ ಕೂಡಲೇ ಇಮಿಡಿಯೇಟ್ ಆಗಿ ಅವರಿಗೆ ಕಾಲ್ ಬರ್ತದೆ, ಮೆಸೇಜ್ ಬರ್ತದೆ, ನಿಮಗೆ ನಾವು ಈ ಟ್ರಸ್ಟ್ನಿಂದ, ಈ ಫಂಡ್ನಿಂದ, ಈ ದೇಗುಲದಿಂದ ಮೂರು ಲಕ್ಷ ರೂಪಾಯಿ ಹಾಕ್ತೇವೆ, ಹತ್ತು ಲಕ್ಷ ರೂಪಾಯಿ ಹಾಕ್ತೇವೆ, ನೀವು ಫಸ್ಟಿಗೆ ಒಮ್ಮೆ ಹೌದಲ್ಲ ಅಂತ ಚೆಕ್ ಮಾಡೋದಕ್ಕೆ ಎರಡು ಸಾವಿರ ರೂಪಾಯಿ ನಮ್ಮ ಅಕೌಂಟ್ ನಂಬರಿಗೆ ಹಾಕಿ ಅಂತ. ಇವರು ಕಷ್ಟದಲ್ಲಿರೋ ಸಂದರ್ಭದಲ್ಲಿ ಹಾಕಿ ಬಿಡ್ತಾರೆ, ಆ ಕಡೆಯಿಂದ ಮತ್ತೆ ಏನೂ ಇರೋದಿಲ್ಲ. ಇಲ್ಲಿ ಕೂಡ ಅದೇ ಆಯಿತು. ನಿನ್ನೆ ವಿಡಿಯೋ ಮಾಡಿ ನಾನು ಮನೆಗೆ ಹೋಗಿದ್ದೆ, ಬೆಳಿಗ್ಗೆ ಬರುವಾಗ ಸಾಕಷ್ಟು ಕರೆಗಳಿತ್ತು. ನೋಡ್ತೇನೆ ಅವರಿಗೆ ಪರಮ ಪವಿತ್ರವಾಗಿರುವಂಥ ಮಂತ್ರಾಲಯದ ಹೆಸರನ್ನು ಹೇಳಿಕೊಂಡು ಒಬ್ಬ ಯಾರೋ ಒಬ್ಬ ಕಾಲ್ ಮಾಡಿ ಅವರಿಂದ ಎರಡು ಸಾವಿರ ರೂಪಾಯಿ ಅವರ ಅವನ ಅಕೌಂಟಿಗೆ ಹಾಕಿಸ್ಕೊಂಡಿದ್ದಾನೆ, ನಿಮಗೆ ಮೂರು ಲಕ್ಷ ರೂಪಾಯಿ ಬರ್ತದೆ ಅಂತ. ಇವರಿಗಾದ್ರೂ ಒಬ್ರು ಲೈಬ್ರೇರಿಯನ್, ಇವರು ಸ್ವಲ್ಪ ಆದ್ರೂ ಇವರು ಯೋಚನೆ ಮಾಡಿದ್ರೆ ಒಳ್ಳೇದು ಇರ್ತಾ ಇತ್ತು ಅಂತ ನಾನು ಭಾವಿಸಿಕೊಳ್ಳೋದು. ಹಣವನ್ನು ಡೈರೆಕ್ಟಾಗಿ ಯಾರೊಬ್ಬ ಕಾಲ್ ಮಾಡಿದ ಮೂರು ಲಕ್ಷ ಹಾಕ್ತೇನೆ ಅಂತ ಹೇಳಿದಾಗ ಡೈರೆಕ್ಟ್ ಹಣವನ್ನು ಹಾಕುವ ಬದಲಾಗಿ ಈ ಎಜುಕೇಶನ್ ಇರ್ತಕ್ಕಂಥ ಅವರು ಸ್ವಲ್ಪ ಆದ್ರೂ ಯೋಚನೆ ಮಾಡಿದ್ರೆ ಒಳ್ಳೇದು. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ವಿಡಿಯೋವನ್ನ ಮಾಡಿದಾಗ ಹಣವನ್ನು ಹಾಕ್ತಾ ಹಾಕ್ತಕ್ಕಂಥವ್ರು ಏನೋ ಕೋಟ್ಯಾಧಿಪತಿಗಳು ಯಾರು ಕೂಡ ಇಲ್ಲಿ ಹಾಕಲ್ಲ. ಇಲ್ಲಿ ಕಷ್ಟಪಟ್ಟು ಕಣ್ಣೀರಿನ ಬೆಲೆ ಗೊತ್ತಿರ್ತಕ್ಕಂಥವ್ರು ಹಣವನ್ನ ಹಾಕ್ತಾ ಇರ್ತಾರೆ. ಹಾಗಿರುವಾಗ ನೀವು ಯಾರೋ ಒಬ್ಬ ಮೂರು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದಾನೆ, ಕೊಡ್ತೇನೆ ಅಂತ ಹೇಳ್ತಾನೆ ಅಂತ ಹೇಳಿದಾಗ ಡೈರೆಕ್ಟಾಗಿ ಹಾಕಿ ಬಿಡುವುದಲ್ಲ. ಎಷ್ಟು ಇಂಥ ವಿಡಿಯೋಗಳನ್ನ ಮಾಡಿದೇನೋ ಇದರ ಮೇಲೆ ಪ್ರತಿನಿತ್ಯ ಕೂಡ ಇದೇ ಆಗ್ತಿರೋದು. ನಾವು ನನ್ನ ಏನು ಹೆಲ್ಪಿಂಗ್ ಇನ್ the scanner ಹಾಕಿದಾಗ ಯಾವ ಕರೆಗಳು ನಮಗೆ ಬರೋದಿಲ್ಲ.
ಇದೆಲ್ಲ ಎಲ್ಲೋ ಇರುವುದಲ್ಲ, ಇಲ್ಲೇ ಲೋಕಲ್ಗಳಲ್ಲೇ ಇರ್ಬೋದು ಅಂತವರು. ಈ ಮುಗ್ಧತೆಯ ಜೊತೆಗೆ ಆಟವನ್ನ ಆಡಿ ಹಣವನ್ನ ಕದಿಯುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದಕ್ಕೆ ನೀವು ನಿರಂತರವಾಗಿ ಬಲಿಯಾಗ್ತಾ ಇದ್ದೀರಿ. ಅದಕ್ಕೆ ಹೆಲ್ಪ್ ಮಾಡಬೇಕು, ನೀವು ವಿಡಿಯೋ ಮಾಡಬೇಕು, ಇದೇನೋ ಇನ್ನೇನೋ ಮಾಡಬೇಕು ಅಂತ ಹೇಳೋ ಮೊದಲು ನೀವು ಯೋಚನೆ ಮಾಡ್ಕೊಳ್ಳಿ. ಯಾವುದೋ ಲಕ್ಷ ಲಕ್ಷ ಕೊಡ್ತೇನೆ ಅಂತ ಹೇಳಿದ್ರೆ ಯಾರು ಬಂದು ಸುಮ್ಮನೆ ಬಂದು ಕೊಡೋದಿಲ್ಲ. ಕೊಡೋದಿದ್ರೆ ಡೈರೆಕ್ಟ್ ಆಗಿ ಬಂದು ಅಲ್ಲಿಗೆ ಬಂದು ಕೊಡ್ತಾರೆ, ಅಥವಾ ಇನ್ನೇನೋ ಕರೆಯನ್ನ ಮಾಡಿ ಆ ರೀತಿ ಕೊಡ್ತಾರೆ. ನೀವು ಸುಮ್ಮನೆ ನೀವು ಎಜುಕೇಶನ್ ಇದ್ದು ಕೂಡ ಈ ರೀತಿ ಮಾಡಬೇಡಿ. ಯಾರವನು, ಎಂತ ಕಾಲ್ ಮಾಡಿದ, ಅವನ ಕತೆ ಏನು ಅಂತ ಹೇಳುವಂಥದ್ದು ಕೇಳೋಣ. ಸ್ವಲ್ಪ ನಾವು ನಮ್ಮ ಮೂಲಕವೇ ನಾವು ಹೆಲ್ಪ್ ಮಾಡ್ತೇವೆ ಅಥವಾ ವಿಡಿಯೋವನ್ನ ಮಾಡ್ತೇವೆ ಅಂತಲ್ಲ, ಯಾರ ಮುಖಾಂತರ ಮಾಡಿದ್ರು ಕೂಡ ಸ್ವಲ್ಪ ಆಲೋಚನೆಯನ್ನು ಮಾಡ್ಕೊಳ್ಳಿ. ನೀವು ಸುಮ್ಮನೆ ಆ ರೀತಿಯಾಗಿ ಮಾಡಿಕೊಂಡು ಮತ್ತೆ ಬಂದಿರುವ ಹಣವನ್ನೆಲ್ಲ ಕಳ್ಕೊಂಡು ಮತ್ತೆ ಮತ್ತೆ ನೀವು ಸಮಾಜದ ಮುಂದೆ ಹೋಗೋದಕ್ಕೆ ಆಗೋದಿಲ್ಲ. ಎಲ್ಲರೂ ಕೂಡ ಕಷ್ಟಪಟ್ಟೇ ಹಣವನ್ನ ಕೊಟ್ಟಿರುವಂಥದ್ದು. ನೋಡಿ, ಅವ್ನ ನಂಬರ್ ಕೂಡ ಹಾಕ್ತಾರೆ, ಡಿಸ್ಪ್ಲೇ ಹಾಕ್ತಾನೆ ನೋಡಿ. ನೋಡಿ, ಈಗ ಸ್ವಿಚ್ ಆಫ್ ಬರ್ತಾ ಇದೆ. ಏಟ್ ಜೀರೋ
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ ಅಥವಾ ಈ ಸಮಯದಲ್ಲಿ ತಲುಪಲು ಸಾಧ್ಯವಿಲ್ಲ.
ಇದು ನಂಬರ್, ನಂಬರ್ ಹಾಕಿರ್ತೇನೆ, ಕರೆ ಮಾಡಿ ವಿಚಾರಿಸಿ ಇಂಥ ಕಳ್ಳರನ್ನ.
ದಯವಿಟ್ಟು ನಂತರ ಪ್ರಯತ್ನ.
ಎಂತೆಂಥ ಮನುಷ್ಯರಿದ್ದಾರೆ ಮಾರೆ, ಒಂದೊಂದು ಶಿ. ಇದು ಕಾಯ್ತಾ ಇರ್ತಾರೆ ಯಾವ ರೀತಿಯಲ್ಲಿ ಹಣವನ್ನ ಲೂಟಿ ಮಾಡೋಣ ಅಂತ ಹೇಳುವಂಥ ವಿಚಾರಕ್ಕೆ ಬೇಕಾಗಿ. ದಯವಿಟ್ಟು ಅವರ ನಿನ್ನೆ ಸ್ಕ್ಯಾನರ್ ಆಫ್ ಆಗಿದೆ
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ ಅಥವಾ ಈ ಸಮಯದಲ್ಲಿ. ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ.
ನೋಡಿ. ಅವ್ರ ಮೆಸೇಜ್ ಬಂತು, ಪೂಜೆಯಲ್ಲಿ ಇದ್ದೀನಿ ಅಂತ. ಯಾವ ಪೂಜೆ ನೋಡ್ಬೇಕು ಇವತ್ತು? ಪೂಜೆ ಅಂತೆ ಆನ್ಲೈನಲ್ಲಿದ್ದಾನೆ ಪೂಜೆ ಮಾಡಿಕೊಂಡು. ಎಂಥ ಅವಸ್ಥೆ! ವಾಟ್ಸಪ್ ಆನ್ಲೈನ್ ತೋರಿಸ್ತಾ ಇದೆ, ಮತ್ತೆ ಕಡೆ ಹೇಳಿದ್ರೆ ನಾನು ಪೂಜೆಯಲ್ಲಿ ಇದ್ದೀನಿ ಅಂತ. ಪೂಜೆ ಮಾಡೋರು ಇಲ್ಲಿ ವಾಟ್ಸಪ್ಪಲ್ಲಿ ಪೂಜೆಯಲ್ಲಿ ಇದ್ದೀನಿ ಅಂತ ಒಂದು ಮೆಸೇಜ್ ಮಾಡ್ತಾರಾ? ಅಥವಾ ಪೂಜೆ ಮಾಡೋಲ್ಲಿ ಹೋಗಿ ಮೊಬೈಲ್ ಇಟ್ಕೊಂಡು ಪೂಜೆ ಮಾಡ್ಕೊಂಡಿರ್ತಾರ? ಯಾವ ಕಳ್ಳ ನನ್ನ ಮಗ ಮಾರೆ. ಅವರಿಗೆ ಅಂಥವರು ಲಕ್ಷಾಂತರ ಜನ ಇದ್ದಾರೆ. ಅವರಿಗೆ ಕೆಲವೊಮ್ಮೆ ಹೇಳಿ ಯೂಸ್ ಕೂಡ ಇಲ್ಲ, ಅವರ ಕೆಲಸನೇ ಅದು. ನಮ್ಮ ಯೋಚನೆ ಸರಿಬೇಕಲ್ವಾ? ಸೊ ದಯವಿಟ್ಟು ಜನಾರ್ದನ ಪೂಜಾರಿ ಅವರಿಗೆ ಮತ್ತೆ ನಿಮ್ಮ ಸಹಾಯವನ್ನು ಮಾಡಿ.
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ ಅಥವಾ ಈ ಸಮಯದಲ್ಲಿ.
ನಂಬರ್ ಹಾಕಿದ್ದೇನೆ, ಸಹಾಯವನ್ನು ಮಾಡಿ. ಅವರ ಮತ್ತೊಂದು ಹೊಸ ಸ್ಕ್ಯಾನರ್ ಅಂತೆ. ಇದು ಎಷ್ಟು ದಿನ ಇನ್ನೂ ಲಿಮಿಟೇಷನ್ ಕ್ರಾಸ್ ಅಂತ ಬಂದು ಇರುತ್ತೋ ನನಗೆಲ್ಲ ಗೊತ್ತಿಲ್ಲ. ದಯವಿಟ್ಟು ಅವರಿಗೆ ಸಹಾಯವನ್ನು ಮಾಡಿ.
ಅಂದರೆ ಸ್ವಲ್ಪ ನಾವು ಈ ರೀತಿ ವಿಡಿಯೋಗಳನ್ನು ಮಾಡಿದಾಗ ಆ, ಅಲ್ಲಿ ಸ್ವಲ್ಪ ಅವರ ಇವರು ಕೂಡ ಯೋಚನೆಯನ್ನು ಮಾಡ್ಕೊಂಡು ಇರಬೇಕಾಗುತ್ತೆ. ಇಂಥ ಸಾವಿರ ಜನ ಬರ್ತಾ ಇರ್ತಾರೆ. ಸೊ ಮತ್ತೇನು ಕರೆ ಬರ್ಬೋದು, ಅವರಂತಲ್ಲ, ಬಂದಾಗ ಸ್ವಲ್ಪ ಆಲೋಚನೆಯನ್ನು ಮಾಡ್ಕೊಂಡು ಇರಿ ಅಂತ ಹೇಳಿಕೊಳ್ತೇನೆ. ಸೊ ಹೊಸ ಸ್ಕ್ಯಾನರ್ ಹಾಕಿದ್ದೇನೆ. So thank you so much. ಅವನಿಗೆ ಕರೆ ಕರೆ ಮಾಡಿಕೊಂಡು ಬೆಳಿ ಬೆಳಿಗ್ಗೆ ನಮ್ಮೆಲ್ಲ ಮೈಂಡ್ ಮೂಡನ್ನು ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಈ ಬೆಳಿಗ್ಗೆ ಕೇಳಿದಾಗಲೇ ನನಗೆ ಒಂಥರ ತಲೆ ಬಿಸಿ ಆಗೋಯ್ತು ಸುಮ್ಮನೆ. ನೋಡಿ, ಅವನ ಮಾಮೂಲಿ ಕಾಲ್ ಹೋಗ್ತಾ ಇಲ್ಲ. ನನ್ನ ಫೋಟೋ ಇರೋ ನಂಬರಿಂದ ಕಾಲ್ ಹೋದಾಗ ಕಟ್ ಮಾಡ್ತಾ ಇದ್ದಾನೆ. ವಾಟ್ಸಪ್ ಕಾಲ್ ಮಾಡಿದೆ, ಕಟ್ ಮಾಡ್ತಾ ಇದ್ದಾರೆ. ಹ್ಞೂ ಇದು ಕತೆಗಳಾಗೋದು. ನಾನು ವಾಟ್ಸಪ್ ಕಾಲ್ ಮಾಡ್ತಾ ಇದ್ದೇನೆ, ನನಗೆ ಗೊತ್ತಿದೆ ಇದು ನಾನು ಮಾಡೋ ಕಾಲ್ ರೆಕಾರ್ಡ್ ಆಗುತ್ತೆ ಅಂತ ಗೊತ್ತೇ ಇದೆ. ನೋಡಿ, ಅಗೇನ್ ಕಟ್.